ಕಡಿಮೆ ಪ್ರದೇಶದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಸಮ ಪ್ರಮಾಣದಲ್ಲಿ ಹಾಕಿ ಹೆಚ್ಚು ಬೆಳೆ ಬೆಳಿಬೇಕು ಅಂತ ಹೇಳಿ GR Gundappa ಹೇಳ್ತಾ ಇದ್ರು. ರೈತನ ಒಟ್ಟಾರೆ ಸ್ಥಿತಿ ಇವತ್ತು ಸರಿ ಇಲ್ಲ. ರೈತನಿಗೆ ಸರಿಯಾಗಿ ಅವನಿಗೆ ಭೂ ದಾಖಲೆಗಳೇ ಇಲ್ಲ. ಶರಾವತಿ ಸಂತ್ರಸ್ತರ ಏನು 1962ರಲ್ಲಿ ಶರಾವತಿ ಮುಳುಗಡೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರಿಗೊಂದು ಭೂಮಿಯ ಹಕ್ಕನ್ನು ಕೊಡೋದಕ್ಕೆ ಕೂಡ ಈ ಯಾವ ಸರ್ಕಾರಗಳಿಗೂ ಕೂಡ ಸಾಧ್ಯ ಆಗಲಿಲ್ಲ. ಹೀಗಾಗಿ ರೈತ ಸಮುದಾಯ ಇಂಥ ಎಲ್ಲ ಹತ್ತಾರು ಬಿಕ್ಕಟ್ಟುಗಳ ನಡುವೆನೇ ಇದೆ. ಅಖಂಡ ರೈತರನ್ನ ನಾವು ಇಟ್ಕೊಂಡ್ರಾಗ ರೈತ ಸುಖವಾಗಿಲ್ಲ. ಅಲ್ಲಿ ರೈತ ಸಮುದಾಯ ಅಂತ ರೈತರು ಯಾವಾಗಲೂ ಕಷ್ಟದಲ್ಲಿರೋದೇ ರೈತರು. ಅದು ಸುಖದಲ್ಲಿರೋರು ಪ್ಲ್ಯಾಂಟರ್ಗಳೆಲ್ಲ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ರೈತರು ಯಾವಾಗಲೂ ಕಷ್ಟದಲ್ಲಿ. ನಿಮಗೆ ಭಾಳ ಮುಖ್ಯವಾಗಿ ಸ್ವಾತಂತ್ರ್ಯ ನಂತರ ಹಸಿರು ಕ್ರಾಂತಿ ಇವೆಲ್ಲ ಬಂತು, ಇವೆಲ್ಲ ಗೊತ್ತಲ್ಲ. ಆಕಾಶವಾಣಿಲಿ GR Gundappa ಅಂತ ಒಬ್ಬರಿದ್ರು. ಅವರು ಏನು ಹೇಳೋರಂದರೆ, ನಮ್ಮ ಭಾರತ ಸ್ವಾತಂತ್ರ್ಯ ನಂತರದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಕಡಿಮೆ ಹಿಡುವಳಿಲಿ ಹೆಚ್ಚು ಬೆಳಿಬೇಕು ಅಂಥೇಳಿ ಆಕಾಶವಾಣಿ ಕೃಷಿ ರಂಗದಲ್ಲಿ ಭಾಳ ಒಳ್ಳೆ ಮನೋಜ್ಞವಾದ ಕಾರ್ಯಕ್ರಮ ಕೊಡ್ತಿದ್ರು. ರೈತರನ್ನೆಲ್ಲ ಒಳಗೊಂಡಂಥ ಕಾರ್ಯಕ್ರಮ ಅದಾಗ್ತಿತ್ತು. ಭಾಳ ಚಂದ ಅವ್ರು ನಿರೂಪಣೆ ಮಾಡಿದ್ರೆ ಅಷ್ಟು ಚೆನ್ನಾಗಿರ್ತಿತ್ತು. ಏನು ಹೇಳ್ತಾ ಇದ್ರು ಅಂದರೆ, ಕಡಿಮೆ ಪ್ರದೇಶದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಸಮ ಪ್ರಮಾಣದಲ್ಲಿ ಹಾಕಿ ಹೆಚ್ಚು ಬೆಳೆ ಬೆಳಿಬೇಕು ಅಂಥೇಳಿ GR Gundappa ಹೇಳ್ತಾ ಇದ್ರು. ಅದೇ GR Gundappa retired ಆದ ನಂತರದಲ್ಲಿ ಆಕಾಶವಾಣಿಲೇ ಬರ್ತಾ ಇದ್ದ ಕಾರ್ಯಕ್ರಮನ ನಾನು ಕೇಳಿಸ್ಕೊಂಡಿದ್ದು, ನೀವು ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಹಾಕಿ ಭೂಮಿ ಸಪ್ಪೆ ಆಗ್ಬಿಟ್ಟಿದೆ, ಫಲವತ್ತತೆ ಕಳ್ಕೊಂಡಿದೆ, ಸಾವಯವ ಗೊಬ್ಬರ ಹಾಕಿ ಸಾವಯವ ರೀತಿಯಲ್ಲಿ ಕೃಷಿ ಮಾಡೋದ್ರ ಮೂಲಕ ನಾವು ಭೂಮಿಯ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋ ಥರದ ಕಾರ್ಯಕ್ರಮಗಳನ್ನು ಕಡೆಗಾಲದಲ್ಲಿ ಅವರು ಕೊಡಬೇಕಾದಂಥ ಪರಿಸ್ಥಿತಿ ಬಂತು. ಯಾತಕ್ಕೆ ಇದನ್ನು ಹೇಳಿದೆ ಅಂದರೆ ಕೃಷಿ ಹೆಚ್ಚು ಹೆಚ್ಚು ಲಾಭದಾಯಕ ಮಾಡಬೇಕು ಮಾಡಬೇಕು ಅಂತ ಹೇಳಿ ಹೋಗೋದ್ರಿಂದ ಹಿಂದ್ಗಡೆ ಲಾಭದಾಯಕನ ಯಾರಿಗೆ ಮಾಡೋದು, ರೈತನಿಗೋ ವ್ಯಾಪಾರಸ್ಥನಿಗೋ, ಇವೆಲ್ಲವೂ ಪ್ರಶ್ನೆಗಳು ಬೇರೆ ಬೇರೆ ಇದ್ದಾವೆ. ಆದರೆ ಇವತ್ತು ಮಲೆನಾಡಿನ ರೈತರಂತೂ ಪ್ರಕೃತಿ ಜೊತೆ ಬೇರೆ ಎಲ್ಲ ಕಡೆನೂ ಬಯಲ್ನಾಡಿನ ರೈತರು ಇರ್ತಾರೆ. ರೈತನ ಒಟ್ಟಾರೆ ಸ್ಥಿತಿ ಇವತ್ತು ಸರಿ ಇಲ್ಲ. ರೈತನಿಗೆ ಸರಿಯಾಗಿ ಅವನಿಗೆ ಭೂ ದಾಖಲೆಗಳೇ ಇಲ್ಲ. ಭೂಮಿಯ ಹಕ್ಕಿನ ಒಡೆತನದ ಹಕ್ಕಿನ ಬಗ್ಗೆನೇ ಬೇಕಾದಷ್ಟು ಈಗ ಅರಣ್ಯ ಇಲಾಖೆ ಅವು ಇವು ಎಲ್ಲ ಬೇಕಾದಷ್ಟು ಥರದಲ್ಲಿ ಮಲೆನಾಡಿನಲ್ಲಂತೂ ರೈತರು ಪ್ರಕೃತಿ ಜೊತೆ ಒದ್ದಾಡೋದು ಒಂದಾದರೆ, ಸರ್ಕಾರ ರೂಪಿಸುವಂಥ ಕಾನೂನು ಕಟ್ಟಳೆಗಳ ಜೊತೆ ಹೋರಾಡ್ತಾ ಬದುಕು ಕಟ್ಕೊಳ್ಳೋದು ಬಹಳ ಕಷ್ಟದ ಸಂದರ್ಭ ಇದೆ. ಇವತ್ತು ಈ ಕ್ಷಣಕ್ಕೆ ಶರಾವತಿ ಸಂತ್ರಸ್ತರ ಏನು 1962ರಲ್ಲಿ ಶರಾವತಿ ಮುಳುಗಡೆ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರಿಗೊಂದು ಭೂಮಿಯ ಹಕ್ಕನ್ನು ಕೊಡೋದಕ್ಕೆ ಕೂಡ ಈ ಯಾವ ಸರ್ಕಾರಗಳಿಗೂ ಕೂಡ ಸಾಧ್ಯ ಆಗಲಿಲ್ಲ. ಅದ್ರ ಬಗ್ಗೆ ನಿರಂತರವಾದ ಹೋರಾಟಗಳು ನಡೀತಾನೇ ಇದ್ದಾವೆ. ಮಲೆನಾಡಿನಲ್ಲಿ ಅಡಿಕೆ ಇಲ್ಲಿ ಮಲೆನಾಡು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದ ಬೆಳೆ ಇವತ್ತು ರಾಜ್ಯದ ತುಂಬ ಅಡಿಕೆನೆ. ಯಾಕಂದ್ರೆ ನಮ್ಮ ರೈತರು ಕೂಡ ಲಾಭಕ್ಕೆ ಹೆಚ್ಚು, ಅದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ, ರೈತ ಬೆಳೆಯದೇ ಲಾಭಕ್ಕಾಗಿ. ಆದರೆ ಅವನು ಬೆಳೆದ ಬೆಳೆನ ಅವನಿಗೇ ಲಾಭ ಬರಂಗ್ ಮಾಡ್ತಾರ ಅಥವಾ ಇಡೀ ವ್ಯವಸ್ಥೆಯಲ್ಲಿ ಅದಕ್ಕೊಂದು ಚೌಕಟ್ಟು ಬೇಕು, ಅದನ್ನೇನಾದ್ರು ಮಾಡ್ತಾರ ಅಂದ್ರೆ ಇಲ್ಲ. ಹಾಗಾಗಿ ರೈತ ಸಂಘ ಕೂಡ ಇದ್ರ ಬಗ್ಗೆ ಬಹಳಷ್ಟು ಹೋರಾಟಗಳನ್ನ ಮಾಡ್ಕೊಬಂತು. ರೈತರದ್ದೇ ಒಂದು ಸರ್ಕಾರ ತರಬೇಕು, ಆ ಸರ್ಕಾರದ ಮೂಲಕನೇ ಆಡಳಿತ ಮಾಡಬೇಕು ಅನ್ನೋ ಮಟ್ಟಕ್ಕೂ ಕೂಡ ನಮ್ಮ ನಂಜುಂಡಸ್ವಾಮಿ, ನಮ್ಮ ಶಾಮಣ್ಣವರು, ಇವರೆಲ್ಲ, ಬಸವರಾಜಪ್ಪ ಇವರೆಲ್ಲ ಎಲ್ಲರೂ ಹೋರಾಟ ಮಾಡಿದ್ದಾರೆ. ಬೇಕಾದಷ್ಟು ಚಳುವಳಿಗಳು ಆಗಿದ್ದಾವೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ನಮ್ಮ ಬ್ಯೂರೋಕ್ರಸಿ ಮೂರನೇ ದರ್ಜೆಯ ಪ್ರಜೆಯನ್ನಾಗಿ ರೈತರನ್ನಿಟ್ಟಿದ್ದಾರೆ. ನಮ್ಮ ರಾಜಕಾರಣಿಗಳು ಹೆಚ್ಚು ಅದನ್ನ ತಲೆಗೆ ಹಾಕೊಳ್ತಾ ಇಲ್ಲ. ಯಾಕಂದ್ರೆ ಒಂದು ಅವಜ್ಞೆಗೆ ಇಡೋದ್ರ ಮೂಲಕ ಜನಸಮುದಾಯನ ರಾಜಕಾರಣಿಗಳಿಗೆ ಲಾಭ ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತು. ಇದರಲ್ಲಿ ಯಾವ ಪಕ್ಷಗಳು ಹೊರತಾಗಿಲ್ಲ, ಅದರಲ್ಲಿ ಅದು ಭಿನ್ನ ಇದು ಭಿನ್ನ ಅಲ್ಲ ಅಂತ ಹೇಳುವಂಥ ವಿಷಯಗಳೇ ಇರಲ್ಲ. ಅಂದ್ರೆ ರೈತರನ್ನು ಕೂಡ ಒಂದು ವೋಟ್ ಬ್ಯಾಂಕ್ ಆಗಿ ನಾವು ಹೇಗೆ ಇಟ್ಕೊಳ್ಬೋದು ಅನ್ನೋದನ್ನ ಮಾತ್ರ ಯೋಚನೆ ಮಾಡುತ್ತೆ. ಅದು ತುಂಬ ಬಿಕ್ಕಟ್ಟುಗಳಿದೆ. ಈಗಂತೂ ನೀವು ಮಠಮಾನ್ಯಗಳು, ವಕ್ಫ್ ಇವೆಲ್ಲ ಇದಾವಲ್ಲ, ಹಳೇ ಕಾಲದ ಏನು ಒಂದು ಇನಾಮು ಪದ್ಧತಿಯ ರಾಜರ ಆಳ್ವಿಕೆಯ ಅಥವಾ ಜಹಾಗೀರ್ದಾರಿಕೆ ಕೊಡ್ತಾ ಇದ್ರಲ್ಲ, ಆ ಕಾಲ ಇತ್ತಲ್ಲ, ಸ್ವಾತಂತ್ರ್ಯ ಪೂರ್ವ ಅಥವಾ ಸ್ವಾತಂತ್ರ್ಯದ ನಂತರದ ತಕ್ಷಣದ ಕಾಲ ಇತ್ತಲ್ಲ, ಆ ಕಾಲಘಟ್ಟಕ್ಕೆ ವಾಪಸ್ಸು ಇವನ್ನೆಲ್ಲವನ್ನು ಕ್ರೋಢೀಕರಿಸ್ಬೇಕು ಅನ್ನೋ ಒಂದು ದೊಡ್ಡ ಸಂಚು ನಡೀತಾ ಇದೆ. ಅದು ನಮ್ಗೆ ಮೇಲ್ಸ್ತರಕ್ಕೆ ಕಾಣ್ತಾ ಇದೆ. ಈಗ ಭೂಮಿಯ ಯಾರೋ ಎಲ್ಲೋ ಇಟ್ಕೊಂಡು ಭೂಮಿ ಬರೀ ಎಲ್ಲೋ ಅವಕ್ಕೆ ಯಾವ ದಾಖಲೆಗಳಿಲ್ಲ, ಏನಿಲ್ಲ, ಆದ್ರೂ ಇದು ಯಾರಿಗೋ ಸೇರಿದ್ದು, ಇದನ್ನ ಇಲ್ಲೇ ಮುಫತ್ತಾಗಿ ಇಡಬೇಕು, ಇದನ್ನ ರೈತರಿಗೆ ಕೊಡಕ್ ಬರೋದಿಲ್ಲ ಅಂತ. ಅಂದ್ರೆ ಅಲ್ಲಿ ಯಾವುದೇ ಚಟುವಟಿಕೆ ಇರೋದಿಲ್ಲ. ಆದರೆ ಇವತ್ತು ಭೂಮಿಗೆ ಇರುವ ಬೆಲೆಯ ಕಾರಣಕ್ಕೆ, ಅದಕ್ಕಿರುವಂಥ ಏನು ದುಡ್ಡಿನ ಕಾರಣಕ್ಕಾಗಿ ಇವನ್ನೆಲ್ಲ ಒಂದ್ ಕಡೆಗೆ ಕೇಂದ್ರೀಕೃತ ಮಾಡುವಂಥ, ಒಂದ್ ಕಡೆಗೆ ದುಂಡುಗು ಮಾಡಿ ಒಂದ್ ಕಡೆ ಇಡಗಂಟಾಗಿ ಇಡುವ ಪ್ರಯತ್ನಗಳು ನಮ್ಮ ನಡುವೆ ನಡೀತಾ ಇದ್ದಾವೆ. ಇವು ಬಹಳ ಕಷ್ಟ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಹೋರಾಟ ಮಾಡದೇ ಇದ್ರೆ ಬಹಳ ಕಷ್ಟ. ಯಾರೋ ಬಂದು ಅದಕ್ಕೆ ಪೂರಕವಾಗಿ ನಮ್ಮ ನ್ಯಾಯಾಲಯಗಳು ಕೂಡ ಹೆಚ್ಚು ಪರಾಮರ್ಶೆಗೆ ಒಳಪಡಿಸದೆ, ಸ್ಥಳದ ಸ್ಥಿತಿ ಏನು ಅಂತ ಅದನ್ನು ಅರ್ಥ ಮಾಡ್ಕೊಳ್ಳದೆ, ಅಲ್ಲಿಯ ಜನರ ಬದುಕು ಹೇಗಿದೆ, ಮೂಲ ನಿವಾಸಿಗಳೆಲ್ಲ ಹೇಗಿದ್ದಾರೆ ಅನ್ನೋದನ್ನ ತಿಳಿದೇನೆ ಅದಕ್ಕೆ ಒಂದು ತೀರ್ಪು ಕೊಡೋದ್ರ ಮೂಲಕ ಎಲ್ಲೋ ಒಂದು ಕಡೆಗೆ ಕ್ರೋಢೀಕರಣ ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನಗಳು ದಟ್ಟ ಆಗ್ತಾ ಇದ್ದಾವೆ. ಇದು ಬಹಳ ದೊಡ್ಡ ಅಪಾಯದ ಕೆಲಸ ಆಗ್ತದೆ. ಹೀಗಾಗಿ ರೈತ ಸಮುದಾಯ ಇಂಥ ಎಲ್ಲ ಹತ್ತಾರು ಬಿಕ್ಕಟ್ಟುಗಳ ನಡುವೆನೇ ಇದೆ. ಒಂದು ಅವಜ್ಞೆಗೆ ಒಳಗಾದಂಥ ಸಮುದಾಯ ರೈತ ಸಮುದಾಯ. ಯಾರೋ ದೊಡ್ಡ ದೊಡ್ಡ ಪ್ಲ್ಯಾಂಟ್ರು, ಬಹಳ ಬುದ್ಧಿವಂತರು, ಏನೇನೋ ಕೃಷಿ ಸಾಧ್ಯತೆಗಳನ್ನು ಮಾಡಿದವರು ಇರ್ಬೋದು. ಆದರೆ ಅದು ಎಲ್ಲೋ ನಮಗೆ ಬೆರಳೆಣಿಕೆ ಒಂದು ಸ್ವಲ್ಪ ಭಾಗ ಅಷ್ಟೇ. ಅಖಂಡ ರೈತರನ್ನ ನಾವು ಇಟ್ಕೊಂಡ್ರಾಗ ರೈತ ಸುಖವಾಗಿಲ್ಲ. ಸಮಾಜದಲ್ಲಿ ರೈತ ಸುಖವಾಗಿದ್ದರೆ ಉಳಿದ ಎಲ್ಲ ಸಮುದಾಯಗಳು ಸುಖವಾಗಿರೋಕ್ಕಾಗತ್ತೆ. ಆದರೆ ಆ ಉಳಿದೆಲ್ಲ ಸಮುದಾಯಗಳಿಗೆ ಗೊತ್ತು ರೈತ ಸಮುದಾಯ ಹೆಚ್ಚು ಸುಖವಾಗಿರಬಾರ್ದು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ಎಲ್ಲೆಲ್ಲಿ ಎಷ್ಟೆಷ್ಟಕ್ಕೆ ಇಡಬೇಕೋ ಅಷ್ಟಕ್ಕೆ ಇಟ್ಕೊಂಡು ಎಲ್ಲ ಕಾಲಘಟ್ಟದಲ್ಲೂ ಅದನ್ನೆಲ್ಲ ಸಾಗ ಹಾಕೊಳ್ತಾ ಬಂದಿದ್ದಾರೆ. ಇದನ್ನು ಸಂಚು ಅಂದೆ ಮತ್ತೆ ಬೇರೆ ಏನು ಹೇಳೋದಕ್ಕಾಗೋದಿಲ್ಲ. ಈ ಸಂಚುಗಳೇ ಸಮಾಜದ ಎಲ್ಲ ಸ್ತರಗಳನ್ನು ಆವರಿಸಿ ಎಲ್ಲ ಕಡೆಗೆ ಅದನ್ನ ಇಟ್ಕೊಂಡಿದ್ದಾವೆ. ಹಾಗೆ.